ಗೆಳೆಯರ, ಹಿಂದಿನ ಸಂಚಿಕೆಯಲ್ಲಿ ದೂರ್ವಾಸ ಮುನಿಗಳು ಕುಂತಿಗೆ ಕೊಟ್ಟ ಸಿದ್ಧಿ ಮಂತ್ರದಿಂದ ಸೂರ್ಯದೇವನಿಂದ ಸೂರ್ಯನಂತೆಯೇ ತೇಜಸ್ವಿ ಶಿಶುವನ್ನು ಪಡೆದಿದ್ದು ನಾವು ತಿಳಿದುಕೊಂಡಿದ್ವಿ. ಆದರೆ ಶಿಶುವನ್ನು ಪಡೆದ ನಂತರ ಮುಂದೇನಾಗುತ್ತೆ ಎಂದು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೈಕಾಲು ಆಡಿಸುತ್ತಿದ್ದ ಮಗುವನ್ನು ಎತ್ತಿಕೊಂಡು ಮುದ್ದಾಡುತ್ತಿದ್ದ ಮಗುವನ್ನು ಎತ್ತಿಕೊಂಡು ಅರಮನೆಗೆ ಹೋದರೆ ಆಗುವ ಘೋರ ಪರಿಣಾಮಗಳು ಇವುಗಳಿಂದ ಏನಾಗುವುದು ಎಂದು ತತ್ತರಿಸಿ ಹೋದಳು ಕುಂತಿ. ಮಗುವನ್ನು ಮನೆಗೆ ಕರೆದೊಯ್ಯುವ ಧೈರ್ಯ ಬರಲಿಲ್ಲ. ಆಗ ಅಲ್ಲಿಯೇ ಇದ್ದ ಬಳ್ಳಿ, ಎಲೆ ಮೊದಲಾದವುಗಳಿಂದ ಒಂದು ತೊಟ್ಟಿಲನ್ನು ತಯಾರಿಸಿ ಮಗುವನ್ನು ಅದರಲ್ಲೇ ಮಲಗಿಸಿ, ಅಮ್ಮ ತಾಯಿ ಗಂಗೆ, ನಿನಗೆ ತಿಳಿದಂತೆ ಮಗುವನ್ನು ಕಾಯಿ ಇಲ್ಲ ಕೊಲ್ಲು ಎಂದು ಗಂಗೆಯನ್ನು ಪ್ರಾರ್ಥಿಸುತ್ತಾ ನೀರಿಗೆ ತೇಲಿಯೇ ಬಿಟ್ಟಳು. ಬಾಲಿಕೆಯಾದ ಕುಂತಿ ಇನ್ನೇನು ತಾನೇ ಮಾಡಬಲ್ಲವಳಾಗಿದ್ದಳು. ಕನ್ಯೆಯಾಗಿ ಮಗುವನ್ನು ಪಡೆದಳೆಂದರೆ ಅದರಿಂದ ಸಮಾಜದ ಕೆಂಗಣ್ಣಿಗೆ ಒಳಗಾದಂತೆಯೇ ಭಯಂಕರವಾದ ಅಪವಾದವನ್ನು ಹೊತ್ತು ಅಂದಿನ ಸಮಾಜದಲ್ಲಿ ಬದುಕುವುದು ಅಸಾಧ್ಯವಾಗಿತ್ತು. ಇಂದಿನ ಸಮಾಜದಲ್ಲೂ ಕೂಡ ಮದುವೆಯಾಗದ ಹೆಣ್ಣು ಎತ್ತು ಬರುವುದು ಹಾಗೂ ಬದುಕುವುದು ಅಸಾಧ್ಯ ಎಂಬುದು ಸ್ಪಷ್ಟ. ಕುಂತಿ ಸಾಮಾನ್ಯ ಹೆಣ್ಣಲ್ಲ, ಯಾದವ ವಂಶದ ಕ್ಷತ್ರಿಯ ಕನ್ಯೆ ಕುಂತಿ. ಅಪರಾಧ ಮತ್ತು ಘೋರ ಪರಿಣಾಮಕ್ಕೆ ಎಡೆ ಮಾಡಿಕೊಡುತ್ತದೆ ಎಂದು ಆಗಿನ ಪರಿಸ್ಥಿತಿಯಲ್ಲಿ ಅವಳು ಯೋಚಿಸಲಾರಳಾಗಿದ್ದಳು. ಕರ್ಣನು ಜನ್ಮದಿಂದಲೇ ಶಪ್ತನಾದನು. ಕುಂತಿಯು ಕೂಡ ಜೀವನದಲ್ಲಿ ಸುಖವನ್ನೇನೂ ಅನುಭವಿಸಲಿಲ್ಲ. ಗಂಗಾ ನದಿಯ ಅಲೆಗಳ ಮೇಲೆ ತೇಲುತ್ತಾ ಬಂದ ತೊಟ್ಟಿಲು ಒಂದು ಕಡೆ ಮರಳಿನ ದಂಡೆಗೆ ಬಂದು ನಿಂತಿತು. ಗಂಗೆಯು ಶಿಶುವನ್ನು ರಕ್ಷಿಸಿ ಮರಳಿನ ಮೇಲೆ ಒಯ್ದು ಬಿಟ್ಟಳು. ಅಕಸ್ಮಾತಾಗಿ ಅಲ್ಲಿಗೆ ಬಂದ ದುರ್ಯೋಧನನ ರಥವನ್ನು ನಡೆಸುವ ಸೂತನಾದ ಅಧಿರಥನು ಕೈಕಾಲು ಬಡಿಯುತ್ತಿದ್ದ ಅಳುತ್ತಿರುವ ಕಂದನನ್ನು ಕಂಡನು. ಅಪ್ಪ, ನನ್ನನ್ನು ಏಕೆ ಈ ಸ್ಥಿತಿಗಳಿಗೆ ತಂದು ಬಿಟ್ಟೆ ಎಂದು ಆಕಾಶದಲ್ಲಿ ಬೆಳಗುತ್ತಿದ್ದ ರವಿಬಿಂಬವನ್ನು ಪ್ರಶ್ನಿಸುವಂತೆ ಶಿಶು ಕಾಣಿಸುತ್ತಿದ್ದನು. ಅತಿರಥನು ಮಗುವನ್ನು ನೋಡುತ್ತಾನೆ. ಈ ಶಿಶುವನ್ನು ನೋಡಿದರೆ ಸೂರ್ಯಬಿಂಬದ ಮರಿಯೋ, ಕೌಸ್ತುಭವೆಂಬ ಶ್ರೇಷ್ಠವಾದ ರತ್ನದ ಚೂರು, ಇವನು ಮಾನವರಿಗೆ ಹುಟ್ಟಿಲ್ಲ, ಇವನೇನೋ ಮಾಯಾ ಬಾಲಕನು ಎಂದು ಆಶ್ಚರ್ಯ ಪಡುತ್ತಾನೆ. ಈ ಮಗುವನ್ನು ಇಲ್ಲೇ ಇರಿಸಿ ಹೋದವರು ಯಾರೋ? ಮಗುವಿನ ತಾಯಿ ಮಮತಾಹೀನಳು, ಹರಹರ ಮಹಾದೇವ ಎಂದು ಶಿಶುವನ್ನು ಎತ್ತಿಕೊಂಡು ಎದೆಗೆ ಅಪ್ಪಿಕೊಂಡನು. ಅತಿರಥನು, ನನಗೂ ಈ ಶಿಶುವಿಗೂ ಏನಾದರೂ ಪೂರ್ವ ಜನ್ಮದ ಸಂಬಂಧ ಉಂಟೋ ಏನು? ಯಾವ ಋಣವನ್ನು ತೀರಿಸುವುದಕ್ಕಾಗಿ ವಿಧಿ ಈ ಮಗುವನ್ನು ನನಗೆ ಕಾಣಿಸಿದ್ದಾನೆಯೋ ಎಂದು ಯೋಚಿಸುತ್ತಾ ಶಿಶುವನ್ನು ಮನೆಗೆ ಎತ್ತಿಕೊಂಡು ಬಂದನು. ಅತಿರಥನು ತನ್ನ ಹೆಂಡತಿಗೆ ರಾಧೆಗೆ ತೋರಿಸಿ, ದೈವವೇ ನಮಗೆ ಈ ಶಿಶುವನ್ನು ಅನುಗ್ರಹಿಸುತ್ತಿದ್ದಾನೆ, ಮಕ್ಕಳಿಲ್ಲದ ನಮಗೆ ಈ ಐಶ್ವರ್ಯವನ್ನು ನೀಡಿದ್ದಾನೆ ಎಂದು ಹೇಳಿ ಅವಳಿಗೆ ಮಗುವನ್ನು ಒಪ್ಪಿಸಿದನು. ರಾಧೆಗೆ ಮಗನಾದನೆಂದು ಸುದ್ದಿ ಹಬ್ಬಿಸಿ ವೈಭವದಿಂದ ಅವನ ಜಾತಕ ಮಹೋತ್ಸವವನ್ನು ಮಾಡಿದನು. ಸತ್ಪ್ರಾಪ್ತರಿಗೆ ದಾನ ದಕ್ಷಿಣೆಗಳನ್ನು ಕೊಟ್ಟು ಅವರನ್ನು ತೃಪ್ತಿಪಡಿಸಿದನು. ಮಗುವಿಗೆ ವಸುಷೇಣ ಎಂದು ನಾಮಕರಣ ಮಾಡಿ ಆ ತಂದೆ ತಾಯಿಗಳು ನಲಿದಾಡಿದರು. ತೇಜಸ್ವಿಯಾದ ವಸುಷೇಣನು ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆದು ತನ್ನ ಬಾಲ ಲೀಲೆಗಳಿಂದ ತಂದೆ ತಾಯಿಯರನ್ನು ಸಂತೋಷಪಡಿಸಿದನು. ಮಗುವಿನ ಮುಗ್ಧನಗು, ತೊದಲು ಮಾತು ನಡೆಯುವಾಗ ತಪ್ಪು ಹೆಜ್ಜೆ ಒಂದೊಂದಾಗಿ ಅತಿರಥ ರಾಧೆಯರನ್ನು ತಣಿಸಿದವು. ವಸುಷೇಣ ಬಾಲಕನು ಪ್ರವರ್ಧಮಾನವಾಗಿ ಬೆಳೆಯುತ್ತಿರಲು ತಂದೆ ತಾಯಿಗಳಾದ ಅತಿರಥ ರಾಧೆಯರು ಸ್ವರ್ಗ ಸುಖವನ್ನು ಅನುಭವಿಸಿದರು. ವಸುಷೇಣನು ಮನೆಗೆ ಬಂದಾಗಿನಿಂದ ಅತಿರಥನ ಮನೆಯಲ್ಲಿ ಐಶ್ವರ್ಯ ತುಂಬಿ ತುಳುಕಾಡಲು ಆರಂಭಿಸಿತು. ಅತಿರಥನು ಸಮಾಜದಲ್ಲಿ ಗಣ್ಯನೆನಿಸಿಕೊಂಡನು. ವಸುಷೇಣನು ಬೆಳೆಯುತ್ತಾ ಅತಿರಥನ ಮನೆಯಲ್ಲಿ ಐಶ್ವರ್ಯವು ತುಂಬಿ ತುಳುಕಾಡುತ್ತಿದ್ದನ್ನು ತೇಜಸ್ವಿ ಬಾಲಕನು ವರ್ಚಸ್ಸನ್ನು ಪುಣ್ಯವನ್ನು ಕೇಳಿ ನೋಡಿದ ಜನರ ಕಿವಿಗಳಲ್ಲಿ ಬಾಲಕನ ಹೊಗಳುವಿಕೆಯು ಕಿವಿಯಿಂದ ಕಿವಿಗೆ ಹರಡುವುದರಿಂದ ಅವನಿಗೆ ಕರ್ಣ ಎಂಬ ಹೆಸರು ಬಂದಿತು. ಅಂದಿನಿಂದ ಕರ್ಣನೆಂಬ ಹೆಸರು ಜನಗಳಲ್ಲಿ ಪ್ರಸಿದ್ಧವಾಯಿತು. ರಾಧೇಯ ಮಗನಾಗುವುದರಿಂದ ತಾಯಿಯ ಹೆಸರಿನ ಮೇಲೆ ರಾಧೇಯ ಎಂಬ ಹೆಸರು ಕೂಡ ಉಳಿಯಿತು. ಬಾಲಕನಾದ ಕರ್ಣನು ಶಕ್ತಿಶಾಲಿಯೂ ಬುದ್ಧಿಶಾಲಿಯೂ ಆಗಿ ಊರಿನ ಜನಗಳ ಮತ್ತು ಸಂಗಡಿಗರಾದ ಬಾಲಕರ ಮೆಚ್ಚುಗೆ ಗಳಿಕೆಯನ್ನು ಗಳಿಸಿದನು. ಆಟ ಪಾಠಗಳಲ್ಲಿ ಎಲ್ಲ ಬಾಲಕರಿಗಿಂತಲೂ ಮುಂದಾದನು. ಗೆಳೆಯರೊಡನೆ ಲಗ್ಗೆ, ಚೆಂಡು, ಚಿಣ್ಣಿದಾಂಡು, ಓಟ ಮೊದಲಾದ ಯಾವ ಆಟವನ್ನು ಆಡಿದರೂ ಎಲ್ಲದರಲ್ಲಿಯೂ ಗೆದ್ದು ಬಿಡುತ್ತಿದ್ದನು. ಆಟ ಓಟಗಳಲ್ಲಿ ಕರ್ಣನನ್ನು ಮೀರಿಸುವರು ಯಾರೂ ಇರಲಿಲ್ಲ. ಗೆಳೆಯರೊಡನೆ ಸಲಿಗೆಯಿಂದ ವರ್ತಿಸುತ್ತಾ ಅಹಂಕಾರದಿಂದ ಬೀಗದೆ ಪ್ರೀತಿಯಿಂದ ವ್ಯವಹರಿಸುತ್ತಿದ್ದುದರಿಂದ ಯಾವ ಬಾಲಕನು ಕರ್ಣನ ಮೇಲೆ ಕೋಪಗೊಂಡಿದ್ದಿಲ್ಲ ಅಥವಾ ಅವನ ಮೇಲೆ ಅಸೂಯೆ ಪಟ್ಟದ್ದೂ ಇಲ್ಲ. ಅವನ ಮಧುರವಾದ ಮಾತುಗಳು ಎಲ್ಲರನ್ನು ಮೆಚ್ಚಿಸಿ ಆಕರ್ಷಿಸುವುದರಿಂದ ಅವರು ಕರ್ಣನ ಆತ್ಮೀಯರಾಗಿ ಬಿಡುತ್ತಿದ್ದರು. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಗೊತ್ತಾಗುತ್ತೆ ಎಂಬಂತೆ ಬಾಲಕ ಕರ್ಣನಲ್ಲಿ ನಾಯಕನಾಗಿ ಬೆಳೆಯುವ ಲಕ್ಷಣಗಳು ಎದ್ದು ಕಾಣುತ್ತಿದ್ದವು. ತನ್ನ ಜೊತೆಯ ಬಾಲಕರಲ್ಲಿ ಏನಾದರೂ ಜಗಳ ಉಂಟಾದರೆ ಕರ್ಣ ವಿಚಾರಣೆ ಮಾಡಿ ಸರಿಯಾದ ತೀರ್ಮಾನ ಕೊಡುತ್ತಿದ್ದ. ಬಾಲಕರ ಜೊತೆಯಲ್ಲಿ ಕಾಡು ಮೇಡು ಸುತ್ತುವುದು, ಪ್ರಕೃತಿಯ ಸೊಬಗನ್ನು ಸವಿಯುವುದು ಅವನಿಗೆ ಬಹಳ ಪ್ರಿಯವಾಗಿತ್ತು. ಹೀಗೆ ಬೆಳೆಯುತ್ತಿದ್ದ ಬಾಲಕನು ಆ ಊರಿನಲ್ಲಿದ್ದ ಗರಡಿಯಲ್ಲಿ ಸಾಮು ಮಾಡುತ್ತಿದ್ದ. ಗರಡಿಯ ಆಚಾರ್ಯ ವಿಷ್ಣುಜರು ಕರ್ಣನ ಮೈಕಟ್ಟನ್ನು ನೋಡಿ ಅದಕ್ಕೆ ತಕ್ಕಂತ ಸಾಮುಗಳನ್ನು ಹೇಳಿಕೊಡುತ್ತಿದ್ದರು. ಗದೆ ತಿರುಗಿಸುವುದು, ಭಾರ ಎತ್ತುವುದು ಮೊದಲಾದ ಅಂಗಸಾಧನೆಗಳಲ್ಲಿ ಒಳ್ಳೆಯ ತರಬೇತಿಯನ್ನು ಪಡೆದ. ಕೆಂಪು ಬಣ್ಣದ ಸಿರಿಯ ಅವನ ಮೈಕಟ್ಟು ಆಕರ್ಷಣೀಯವಾಗಿತ್ತು. ಕಾಲು, ತೊಡೆ, ತೋಲುಗಳು, ಮಾಂಸಖಂಡಗಳು ಸುಂದರವಾಗಿ ಆಕಾರಗೊಂಡು ನೋಟಕರ ಕಣ್ಸೆಳೆಯುತ್ತಿದ್ದವು. ಹರವಾದ ಅವನ ಎದೆಯು ಬಲಿಷ್ಠವಾಗಿತ್ತು. ಕರ್ಣನಿಗೆ ಈ ಊರಿನಲ್ಲಿ ದೊರೆಯುತ್ತಿದ್ದ ಗರಡಿಯ ಸಾಮು ತೃಪ್ತಿಯನ್ನು ತರಲಿಲ್ಲ. ಹುಟ್ಟು ಕ್ಷತ್ರಿಯನಾದ ಅವನಿಗೆ ಶಸ್ತ್ರಾಸ್ತ್ರಗಳನ್ನು ಕಲಿಯಬೇಕೆಂಬ ಬಯಕೆ ಹುಟ್ಟಿದುದು ಸಹಜವಾಗಿತ್ತು. ಒಂದು ದಿನ ತಂದೆ ಅತಿರಥನಲ್ಲಿ ತನ್ನ ಬಯಕೆಯನ್ನು ಮುಂದಿಟ್ಟ. ಕರ್ಣ ಅತಿರಥನಿಗೆ ಹೀಗೆ ಹೇಳುತ್ತಾನೆ, ಅಪ್ಪ, ನನಗೆ ಶಸ್ತ್ರಾಸ್ತ್ರಗಳನ್ನು ಕಲಿಯಬೇಕೆಂಬ ಆಸೆ ಬಲವಾಗಿದೆ ಎಂದು ಹೇಳುತ್ತಾನೆ. ಅತಿರಥನು ಕರ್ಣನಿಗೆ ಹೀಗೆ ಹೇಳುತ್ತಾನೆ, ನಾವು ಸೂತವಂಶದವರು, ನಮಗೆ ಶಸ್ತ್ರಾಸ್ತ್ರಗಳ ಗೊಡವೆ ಯಾಕೆ? ನೀನು ವಯಸ್ಸಿಗೆ ಬರಲಿ, ನಿನಗೆ ನಮ್ಮ ಕುಲ ಕಸುಬಾದ ಸಾರಥಿ ವಿದ್ಯೆಯನ್ನು ಕಲಿಸಿಕೊಡೋಣವೆಂದಿದ್ದ. ಈಗ ಸ್ವಲ್ಪ ಅಕ್ಷರ ಕಲಿ, ನಮ್ಮೂರಿನ ಮಠದ ಅಯ್ಯಗಳು ಕಲಿಸುತ್ತಾರೆ, ವಿದ್ಯೆ ಇರಬೇಕಪ್ಪ ಎಂದು ಹೇಳುತ್ತಾರೆ. ಆಗ ಕರ್ಣ, ನಿನಗೆ ಗೊತ್ತಿಲ್ಲವೇ ಅಪ್ಪ, ನಾನು ಚಿಕ್ಕ ಓಜರ ಬಳಿ ಸುಮಾರಾಗಿ ಕಲಿತಿದ್ದೇನೆ. ನೀನು ಮಠದ ಅಯ್ಯಗಳಿಗೆ ಹೇಳು, ನಾನು ಅವರು ಕಲಿಸುವಷ್ಟು ವಿದ್ಯೆಯನ್ನು ಕಲಿಯುತ್ತೇನೆ. ಅನಂತರ ನಾನು ಒಳ್ಳೆಯ ಗುರುಗಳ ಬಳಿ ಹೋಗಿ ಧನುರ್ವಿದ್ಯೆಯನ್ನು ಕಲಿಯಬೇಕು ಎಂದು ಹೇಳುತ್ತಾನೆ. ಆಗ ಅತಿರಥನು, ನಮ್ಮ ಊರಲ್ಲಿ ಅಂತ ಆಚಾರ್ಯರಿಲ್ಲ. ಹಸ್ತಿನಾಪುರದಲ್ಲಿ ಕೌರವರಿಗೂ ಪಾಂಡವರಿಗೂ ದ್ರೋಣಾಚಾರ್ಯರೆಂಬುವರು ಕ್ಷತ್ರಿಯರಿಗೆ ಬೇಕಾದ ಎಲ್ಲ ವಿದ್ಯೆಗಳನ್ನು ಕಲಿಸುವರು. ನಾನು ಹೇಗಿದ್ದರೂ ದುರ್ಯೋಧನ ರಥದ ಸಾರಥಿಯಾಗಿರುವುದರಿಂದ ನಿನ್ನನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ನೋಡೋಣ, ಕ್ಷತ್ರಿಯರಿಗೆ ಬ್ರಾಹ್ಮಣರಿಗೆ ಮಾತ್ರ ಕಲಿಸುತ್ತಾರೆಯೇ ಹೊರತು ನಮ್ಮಂತ ಕೆಳಗಿನ ಕುಲದವರಿಗೆ ಯಾರು ಹೇಳಿಕೊಡುತ್ತಾರೆ? ನೀನು ಸುಮ್ಮನೆ ನಮ್ಮ ಕುಲ ಕಸುಬಿಗಿಂತ ಹೆಚ್ಚುದನನ್ನು ಆಸೆ ಪಡಬೇಡ. ಚಂದ್ರನನ್ನು ಹಿಡಿಯಲು ಕೈಚಾಚಿದರೆ ಅವನು ನಮಗೆ ಸಿಗುತ್ತಾನೆಯೇ ಎಂದು ಅತಿರಥ ಹೇಳುತ್ತಾರೆ. ಆಗ ಕರ್ಣ, ಏನಪ್ಪ ನೀನು ಹೇಳುವುದು? ಜಾತಿ ಜಾತಿ ಎಂದು ಕೀಳಾಗಿ ನೋಡುತ್ತಿದ್ದರೆ ಅರ್ಹರಾದ ನಮ್ಮಂತವರಿಗೆ ಅವಕಾಶವೇ ಇಲ್ಲವೇ? ನಾನು ಕ್ಷತ್ರಿಯರಂತೆ ಸಮರ್ಥನಾಗಿದ್ದೇನೆ. ನನಗೆ ಕಲಿಯುವ ಆಸೆ ಇದೆ, ಸಾಮರ್ಥ್ಯವೂ ಇದೆ. ನನ್ನಂತವನಿಗೆ ಕಲಿಸಿದರೆ ವಿದ್ಯೆ ಸಾರ್ಥಕವಾಗುವುದಿಲ್ಲವೇ ಎಂದು ಕರ್ಣ ಹೇಳುತ್ತಾನೆ. ಆಗ ಅತಿರಥ, ಸಮಾಜದ ರೀತಿ ನೀತಿಗಳು ಕಟ್ಟುನಿಟ್ಟಾದವು, ನಿನಗೆ ಈಗಲೇ ಅರ್ಥವಾಗುವುದಿಲ್ಲ. ಈಗ ನೀನು ಮಠದ ಅಯ್ಯನವರ ಬಳಿಗೆ ಹೋಗಿ ವಿದ್ಯೆಯನ್ನು ಕಲಿ, ಅನಂತರ ನನ್ನ ಜತೆಯಲ್ಲಿ ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಅತಿರಥನು ಹೇಳುತ್ತಾನೆ. ನಂತರ ಕರ್ಣ ಮಠದ ಅಯ್ಯಗಳ ಬಳಿ ಕಲಿಯಲು ಹೋದ. ಮಠದ ಅಯ್ಯಗಳಿಗೆ ಕರ್ಣನ ವರ್ಚಸ್ಸನ್ನು ಹೇಳಿಕೊಟ್ಟಿದ್ದಕ್ಕಿಂತಲೂ ಹೆಚ್ಚಾಗಿ ಗ್ರಹಿಸುವ ಸಾಮರ್ಥ್ಯವನ್ನು ನೋಡಿ ಆಶ್ಚರ್ಯವಾಯಿತು. ಇಂಥ ಶಿಷ್ಯನು ದೊರಕಿದನಲ್ಲ ಎಂದು ಸಂತೋಷವಾಯಿತು. ತಮಗೆ ತಿಳಿಸಿ ತಮಗೆ ತಿಳಿದಷ್ಟನ್ನು ಕರ್ಣನಿಗೆ ಧಾರೆ ಎರೆದರು. ನೀತಿ, ಧರ್ಮ, ನ್ಯಾಯ, ಜೀವನದ ಲಕ್ಷ್ಯ, ಶರೀರ ಆತ್ಮಗಳ ಸಂಬಂಧ, ಆತ್ಮಶಕ್ತಿ ಎಂದರೇನು, ಮನುಷ್ಯನು ಜೀವನದಲ್ಲಿ ಸಾಧಿಸಬೇಕಾದುದೇನು, ಕರ್ತವ್ಯ, ಕರ್ಮ, ತ್ಯಾಗ ಮೊದಲಾದ ವಿಷಯಗಳನ್ನೆಲ್ಲ ಕರ್ಣ ಕರಗತ ಮಾಡಿಕೊಂಡನು. ಶಸ್ತ್ರಾಸ್ತ್ರಗಳನ್ನು ಯಾವಾಗ ಕಲಿತೇನು ಎಂಬ ತರಹದ ಅವನ ಮನಸ್ಸನ್ನು ಕೊರೆಯುತ್ತಿತ್ತು. ಆ ಕಾಲದಲ್ಲಿ ಇರುವ ಗುರುಗಳಾರು, ಅವರ ಮಹಿಮೆ ಏನು ಎಂಬುದನ್ನು ತಿಳಿಸಿಕೊಡಬೇಕೆಂದು ಗುರುಗಳನ್ನು ಕೇಳಿದನು. ಅಂದು ಪ್ರಸಿದ್ಧರಾಗಿದ್ದ ದ್ರೋಣಾಚಾರ್ಯ, ಕೃಪಾಚಾರ್ಯ ಮೊದಲಾದ ಮಹಾನ್ ಗುರುಗಳ ಕತೆಗಳನ್ನು ಹೇಳುತ್ತಾ ಪರಶುರಾಮರ ಕಥೆಯನ್ನು ಹೇಳಿದರು. ಭೃಗು ವಂಶೋದ್ಭವನು, ಜಮದಗ್ನಿ ಪುತ್ರನು ಆದ ಪರಶುರಾಮ ಮಹಾ ತೇಜಸ್ವಿ ಮತ್ತು ಪ್ರತಾಪಿ. ಕಾರ್ತವೀರ್ಯಾರ್ಜುನನು ಇವನ ಆಶ್ರಮಕ್ಕೆ ಬಂದು ಅತಿಥಿ ಸತ್ಕಾರವನ್ನು ಪಡೆದು ಅಲ್ಲಿದ್ದ ಕಪಿಲೆ ಗೋವನ್ನು ತನಗೆ ಕೊಡಬೇಕೆಂದು ಬೇಡಿದ ಜಮದಗ್ನಿಯು ಕೊಡಲು ಒಪ್ಪದೆ ಇರಲು ಯುದ್ಧ ಮಾಡಿ ಜಮದಗ್ನಿಯನ್ನು ಕೊಂದ. ಈ ವಿಷಯ ತಿಳಿದ ಪರಶುರಾಮ ಕೋಪಾವಿಷ್ಟನಾಗಿ ಮಾಹಿಷ್ಮತಿ ನಗರಕ್ಕೆ ಹೋಗಿ ಕಾರ್ತವೀರ್ಯಾರ್ಜುನನ ಸಾವಿರ ತೋಳುಗಳನ್ನು ಕತ್ತರಿಸಿ ಹಾಕಿ ಅವನನ್ನು ಕೊಂದ. ಕ್ಷತ್ರಿಯನಾದ ಕಾರ್ತವೀರ್ಯನು ಮಾಡಿದ ಅನ್ಯಾಯವನ್ನು ಸಹಿಸಿದ ಪರಶುರಾಮ ಇಪ್ಪತ್ತೊಂದು ಬಾರಿ ಭೂ ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನೆಲ್ಲ ಕೊಂದ. ತಂದೆಯ ಮರಣಾನಂತರ ದುಃಖಿತನಾದ ಪರಶುರಾಮ ಶಿವನಲ್ಲಿಗೆ ಹೋಗಿ ಅವನನ್ನು ಸ್ತುತಿಸಿದನು. ಶಿವನು ಪ್ರಸನ್ನನಾಗಿ ಪರಶುರಾಮನಿಗೆ ಪರಶುವನ್ನು ಅನುಗ್ರಹಿಸಿದನು. ಪಾರ್ವತಿ ದೇವಿಯು ದಿವ್ಯಾಸ್ತ್ರಗಳನ್ನು ಪರಶುರಾಮನಿಗೆ ಅನುಗ್ರಹಿಸಿಕೊಟ್ಟಳು. ಭೀಷ್ಮ ಶಂತನುವಿನ ಮರಣ ನಂತರ ಸತ್ಯವತಿಯ ಮಗನಾದ ವಿಚಿತ್ರ ವೀರ್ಯನಿಗೆ ಕಾಶಿರಾಜನ ಪುತ್ರಿಯರಾದ ಅಂಬಾ, ಅಂಬಿಕೆ, ಅಂಬಾಲಿಕೆಯರನ್ನು ತಂದ. ಅಂಬೆ ವಿಚಿತ್ರ ವೀರ್ಯನನ್ನು ಮದುವೆಯಾಗಲು ಸಮ್ಮತಿಸದಿದ್ದಾಗ ಭೀಷ್ಮನನ್ನೇ ನನ್ನನ್ನು ಮದುವೆಯಾಗು ಎನ್ನುತ್ತಾಳೆ. ಭೀಷ್ಮನು ಅಂಬೆಯನ್ನು ವರಿಸಲು ಕಡಖಂಡಿತವಾಗಿ ನಿರಾಕರಿಸಿದಾಗ ಅವಳು ಪರಶುರಾಮನ ಶರಣು ಹೋಗುತ್ತಾಳೆ. ಪರಶುರಾಮನು ಭೀಷ್ಮನನ್ನು ಕರೆಸಿ ಅಂಬೆಯನ್ನು ಮದುವೆಯಾಗುವಂತೆ ಹೇಳುತ್ತಾನೆ. ಭೀಷ್ಮನು ಒಪ್ಪದಿರಲು ಪರಶುರಾಮನಿಗೆ ಭೀಷ್ಮರಿಗೂ ಘೋರ ಯುದ್ಧವಾಗುವುದು. ಪರಶುರಾಮರೆಂದರೆ ಅಸಾಧಾರಣ ಸಾಮರ್ಥ್ಯವುಳ್ಳವರು, ಸಕಲ ಶಸ್ತ್ರಾಸ್ತ್ರ ವಿಶಾರದವರು. ಗುರುಗಳು ಹೇಳಿದ ಪರಶುರಾಮರ ವೃತ್ತಾಂಶವನ್ನು ಕೇಳಿದ ಕರ್ಣ ಶಸ್ತ್ರಾಸ್ತ್ರಗಳನ್ನು ಕಲಿತರೆ ಇಂಥ ಗುರುವಿನ ಬಳಿ ಕಲಿಯಬೇಕು ಎಂಬ ನಿರ್ಧಾರಕ್ಕೆ ಬಂದ.